ಕಾಂಗ್ರೆಸ್ ಬಂದಾಗಿಂದ ಸ್ವಲ್ಪ ಜನರಿಗೂ ಉದ್ಯೋಗ ಇರಲಿ, ಏನಾರು ಸಣ್ಣ ಪುಟ್ಟ ಕೆಲಸ ಇರಲಿ ಆಗ್ತಾ ಇದೆ, ಒಳ್ಳೇದಿದೆ.
ಸರ್, ಈಗ MP election ಬರುತ್ತೆ, ಲೋಕಸಭಾ ಎಲೆಕ್ಷನ್. ಈ MP election ಯಾರು ಬರಬೇಕು ಅನ್ಸುತ್ತೆ?
ಕಾಂಗ್ರೆಸ್.
ಕಾಂಗ್ರೆಸ್. ಏನೇ ಮಾಡಿದ್ರೆ ಸರ್ ಅನುಕೂಲ ನಿಮಗೆ?
ಕಾಂಗ್ರೆಸ್ದವ್ರು ಮಾಡಿದ್ದು ಭಾಳ ಇದೆ ರೀ, ಮಾಡಲಿಲ್ಲ ಅಂತ ಹೇಳಿ ಏನಿಲ್ಲ, ಮಾಡಿದ್ದು ಭಾಳ ಇದೆ.
ಸರ್, ಕಾಂಗ್ರೆಸ್ ಅಲ್ಲ, ಈ ಕಾಂಗ್ರೆಸ್ ಕಡೆಯಿಂದ ಅಂಜಲಿ ನಿಂಬಾಳ್ಕರ್ ಅಂದ್ಕೊಂಡಿದ್ದಾರೆ.
ಜನರಿಗೆ ಕಾಣ್ತಾ ಇಲ್ಲ ಅಷ್ಟೇ. ಹೌದು.
ಅವ್ರ ಕ್ಯಾಂಡಿಡೇಟ್ ಹೆಂಗೆ ಒಳ್ಳೇದು ಮಾಡ್ಬೋದು ಅನ್ಸುತ್ತಾ? ಒಳ್ಳೆ ಅಭ್ಯರ್ಥಿನ ಒಳ್ಳೆ ಮಾಡ್ತಾರೆ,
ಒಳ್ಳೇದು ಮಾಡ್ತಾರೆ, ಒಳ್ಳೆ ಮಾಡ್ತಾರೆ, ಒಳ್ಳೆ ಮಾಡ್ತಾರೆ, ನಂಬಿಕೆ ಇದೆ,
ನಂಬಿಕೆ ಇದೆ. ಗೆಲ್ಬೋದಾರೆ ಸರಿ?
ಗೆಲ್ಬೋದು.
ಸರ್, ಈ ಸರಿ ಲೋಕಸಭಾ ಎಲೆಕ್ಷನ್ MP election ಅಲ್ಲಿ ನಿಮ್ಗೆ ಯಾರು ಬರಬೇಕು ಅನ್ಸುತ್ತೆ ಈ ಭಾಗದಲ್ಲಿ?
ನಮ್ಮ ಕಾಂಗ್ರೆಸ್ಸೇ ಬರೋದು.
ಕಾಂಗ್ರೆಸ್ಸೇ ಬರಬೇಕು. ಯಾಕೆ ಕಾಂಗ್ರೆಸ್ ಯಾಕೆ ಬರಬೇಕು?
ಕಾಂಗ್ರೆಸ್ ಚಲೋ ಕೆಲಸ ಮಾಡ್ತಾ ಇದೆ, ಚಲೋ ರೋಡ್ ಗೀಡ್ ಮಾಡ್ತಾ ಇದೆ, ಜನಕ್ಕೆ ಸಹಾಯ ಆಗ್ತಾ ಇದೆ, ಬಡವ್ರ ಮಂದಿಗೆ ಸಹಾಯ ಆಗ್ತಾ ಇದೆ, ಮತ್ತು ರೊಕ್ಕ ಇಕ್ಕ ಬರ್ತಾ ಇದೆ ಅವ್ರಿಗೂ. ಈಗ 10 ವರ್ಷದಿಂದ BJP ಬಂದೈತಿ, ಏನು ಕೊಟ್ಟಿದೆ? ಮೊದ್ಲು 5 ಲಕ್ಷ ರೂಪಾಯಿ ಹಾಕ್ತೇನೆ ಅಂತ ಜೀರೋ ಅಕೌಂಟ್ ಮಾಡಿರಿ ಅಂತ ಮಂದಿಗೆ ಓಡಿಸಿದ್ರೆ, ಪಾಳಿ ಹಚ್ಕೊಂತ ಅಲ್ಲಿ ಹೋದ್ರೆ, ಅಲ್ಲಿ ಹೋದ್ಮೇಲೆ ಜೀರೋ 5-5 ಲಕ್ಷ ರೂಪಾಯಿ ಹಾಕ್ತೇನೆ ಅಂತ ಹೇಳಿದ್ರೆ ಅಲ್ಲಿ ಏನಿಲ್ಲ, ಬರೀ 0 0 0 0 ಆತ. BJP ಬಂತ, ಅದಕ್ಕೆ ಓಟ್ ತಂದು ಹಾಕಿ ತಂದೀವಿ. ಅದು ಒಂದು ಮತ್ತೆ 5 ವರ್ಷ ಮತ್ತೊಂದು ಸಲ ಗೆಲ್ಸ್ಕೊಂಡು ಬಂದೀವಿ, ಅದು ಹೋಗಿ ಅದು ಹೋಯ್ತು. ಈ ಸಲ ಕಾಂಗ್ರೆಸ್ ಬರ್ತೈತಿ, ಎಲ್ಲ ಕಾಂಗ್ರೆಸ್ ಬಂದ ಮೇಲೆ ಎಲ್ಲ ಚಲೋ ಆಗ್ತೈತಿ ಅಂತ ಅಷ್ಟೇ.
ಸರ್, ಕಾಂಗ್ರೆಸ್ ಕಡೆಯಿಂದ ಅಂಜಲಿ ನಿಂಬಾಳ್ಕರ್ ಅಂದ್ಕೊಂಡಿದ್ದಾರೆ ಈ ಸರಿ.
ಹಾಂ, ಹಾಂ, ಗೊತ್ತು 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 ರೀ.
ಅಂಜಲಿ ನಿಂಬಾಳ್ಕರ್ ಅಂತ ಗೊತ್ತಾ ಅವ್ರ ಹೆಸರು? ಹೆಂಗೆ ಕ್ಯಾಂಡಿಡೇಟ್, ಒಳ್ಳೆಯವರಾ?
ಒಳ್ಳೆಯವರು, ಒಳ್ಳೆ.
ಒಳ್ಳೆಯವರು.
ಹೋ, ಖಾನಾಪುರಿಂದ.
ನಿಮ್ ಕೆಲಸ ಮಾಡ್ಕೊಡ್ತಾರ?
ಹಾಂ, ಕೆಲಸ ಮಾಡ್ತಾರೆ, ಡಿಫ್ರೆಂಟ್ ಮಾಡ್ತಾರೆ.
ಹಾಂ,
ಅನಂತ್ ಕುಮಾರ್ ಅವರು ಏನು ಕೆಲಸ ಮಾಡ್ಯಾರ? ನಾ 3 ಸಲ ಗೆದ್ದು ಬಂದ್ರೆ ಏನು ಮಾಡ್ಯಾರ? ಎಲೆಕ್ಷನ್ ಒಂದೇ ಸಲ ಹೊರಗೆ ಬರ್ತಾರೆ ಅವರು. ಎಲೆಕ್ಷನ್ ಆದಮೇಲೆ ಮನ್ಯಾಗ ಹೋಗಿ ಕುಂತ್ರ ಮತ್ತೆ ಹೊರಗೆ ಬರಂಗಿಲ್ಲ ಅವ್ರು. ಅಲ್ಲೇ ಮತ್ತೆ 5 ವರ್ಷದ ಮೇಲೇನೂ ನೋಡೋದು ಅವ್ರಿಗೆ. ಎಲೆಕ್ಷನ್ ಬಂದ ಮೇಲೆ ಪ್ರಚಾರಕ್ಕೆ ಅಲ್ಲಿ ಇಲ್ಲಿ ಅಡ್ಡಾಡೋದು, ಆಮೇಲೆ ಅವು ಮಠ ಅಡ್ಡಾಡಕ್ಕೆ ಬರಂಗಿಲ್ಲ ಅವ್ರು.
ಎಲ್ಲರೂ ಎಲ್ಲ ಹೊರಗಡೆ ಬರಲ್ಲ.
ಬರಂಗಿಲ್ಲ ಬರಂಗಿಲ್ಲ.
ಏನೇನು ಡೆವಲಪ್ಮೆಂಟ್ ಬೇಕು ಸರ್ ಇವಾಗ? ಏನೇನು ನಿರೀಕ್ಷೆಗಳೇನಿದೆ ನಿಮ್ಗೆ, ಏನು ಬರಬೇಕು ಅಂತ?
ಏನಿಲ್ಲ, ನಮ್ಮದು ಫ್ಯಾಕ್ಟ್ರಿಗಳಿದೆ, ಕಂಪ್ನಿ ಒಂದು 3-4 ಫ್ಯಾಕ್ಟ್ರಿ ಬಂದು ಬಿದ್ದಿದ್ದಿದೆ ಕಂಪ್ನಿಗಳು. ಅದು ಚಾಲೂ ಮಾಡಿದರೆ ಸಾಕು ನಮ್ಗೆ.
ಸಾಕಾಗಿ.
ಜನಕ್ಕೆ ಸ್ವಲ್ಪ ಏನಾದರೂ ಉದ್ಯೋಗ ಆಗ್ತೈತಿ ಅಂತ, ಅದಕ್ಕೆ ಕಾಂಗ್ರೆಸ್ಗೆ ಬರ್ತೈತಿ ಅಂತ.
ಅಲ್ಲ, ಯಾರು ಬರಬೇಕು ಅನ್ಸುತ್ತೆ, ಕಾಂಗ್ರೆಸ್ ಬಿಜೆಪಿನ ಅಂತ? ಎರಡರಲ್ಲಿ ಒಂದು ಯಾವ್ದು ಬೇಕು ಅನ್ಸುತ್ತೆ ನಿಮಗೆ?
ಕಾಂಗ್ರೆಸ್ ಬರ್ಬೇಕು ರೀ.
ಕಾಂಗ್ರೆಸ್ ಬರಬೇಕು. ಯಾಕೆ ಕಾಂಗ್ರೆಸ್ ಯಾಕೆ ಬರಬೇಕು?
ಕಾಂಗ್ರೆಸ್ ಚಲೋ ಕೆಲಸ ಮಾಡಲ್ಲ, ಏನು 2000 ರೂಪಾಯಿ ಕೊಡಾಕತ್ತಿ ತಿಂಗಳಿಗೆ, ಮತ್ತು ಅಕ್ಕಿ ದುಡ್ಡು ಕೊಡಾಕ್ತಾರೋ, ಎಲ್ಲ ಬಸ್ ಫ್ರೀ ಐತಿ, ಎಲ್ಲ ಚಲೋ ಮಾಡ್ಯಾರಲ್ಲ ಅವರು.
ಹ್ಞೂ
ಅದ್ರ ಸಲುವಾಗಿ ಮತ್ತು ಕಾಂಗ್ರೆಸ್ ಬರ್ಬೇಕು.
1984ದಿಂದ ಸ್ಟಾರ್ಟ್ ಆಗಿದೆ, ಇವಾಗಲೂ ಈಗ ನಡೀತಾ ಇದೆ. ಈಗ ನಡಿಬೇಕು, ನಮ್ಮ ಸ್ಟ್ಯಾಂಡ್ ಇರಬೇಕಂದ್ರೆ ನಾವು ಪ್ರಯತ್ನ ಮಾಡ್ತಿದ್ದೇವೆ ಕಾಂಗ್ರೆಸ್ ಬರಲಿ ಅಂತ. ಯಾಕಂದರೆ ಕಾಂಗ್ರೆಸ್ಸಿನ ಸುಮಾರು ನಮ್ಮ ಕೆಲಸಗಳು ಆಗಿದೆ. ನಮ್ಮ ಕಾಂಗ್ರೆಸ್
ಸರ್, ಈಗ ಕಾಂಗ್ರೆಸ್ನ ಅಭ್ಯರ್ಥಿ ಬಂದು ಅಂಜಲಿ ನಿಂಬಾಳ್ಕರ್ ಅಂತ ಹೇಳ್ಬಿಟ್ಟು, ಅವರು ಇನ್ನೂ ಗೆದ್ದು ಬಂದರೆ ಮಾಡ್ಬೋದಾ ಇದೆಲ್ಲಾನು?
ಹಾಂ, ಮಾಡ್ಬೋದು ಅನಿಸ್ತಿದೆ. ಅಂದರೆ ಅವರು ಈಗ ನಮ್ಮ ದಾಂಡೇಲಿಗೆ ಹೊಸಬ್ರು.
ಹೌದು.
ಆ ಖಾನಾಪುರ ಅದೆಲ್ಲ ಸೈಡೆಲ್ಲ ಅವರು ಹಳೇಬರು, ನಮ್ಮ ದಾಂಡೇಲಿಗೆ ಹೊಸಬರು. ನಮ್ಮ ಹಳೇಬರು ಅಂದರೆ ನಮ್ಮ ಆರ್ ವಿ ದೇಶಪಾಂಡೆ ಅವ್ರು ಒಬ್ಬರೇ, ಅವರೊಬ್ಬರೇ ಹಳೇಬರು.
ಹ್ಮ್
ಇಲ್ಲಿ ಹಳೆ ಕಾಲದಿಂದ ನಮ್ಮ ನಡೀತಾ ಬರ್ತಾ ಇದೆ.
ಹ್ಮ್
ಮೇನ್ ಆಪ್ಷನ್ ಏನಂದರೆ ನಮ್ಮ ಫ್ಯಾಕ್ಟ್ರಿಗಳು ಏನು ಮುಚ್ಚೋಗಿದೆಯಲ್ಲ, ಅದನ್ನು ಸ್ಟಾರ್ಟ್ ಆಗ್ಬೇಕು ಅಷ್ಟೇ.
ಹ್ಮ್
ಅದೊಂದು ಸ್ಟಾರ್ಟ್ ಆದರೆ ಎಲ್ಲರಿಗೂ ಮತ್ತು ಎಲ್ಲರಿಗೂ ಉದ್ಯೋಗಗಳು ಎಲ್ಲರಿಗೂ ಅವಶ್ಯ ಇದೆ ಅಂತಿಲ್ಲ.
ಹ್ಮ್ ಕಾಂಗ್ರೆಸ್ ಬಂದ್ರೆ ಒಳ್ಳೇದಾಗುತ್ತೆ.
ಇಲ್ಲ, ಹಾಂ, ಒಳ್ಳೇದಾಗ್ತದೆ ರೀ ಇದೇನು.
ಈ ಭಾಗದಲ್ಲಿ ಯಾರು ಬರಬೇಕು ಅನ್ಸುತ್ತೆ ನಿಮಗೆ?
ವಿಶ್ವೇಶ್ವರ ಹೆಗಡೆ ಕಾಗೇರಿ.
ಯಾಕೆ ಸರ್?
ನಾವು BJP Modi ನೋಡಿ ಓಟ್ ಹಾಕೋದು.
ಮೋದಿನ ಓಟ್ ಹಾಕೋದು. ಸರ್, ಅನಂತಕುಮಾರ್ ಹೆಗಡೆ ಅವರು ಇದಕ್ಕೂ ಮುಂಚೆ 6 ಬಾರಿ MP ಕ್ಷೇತ್ರದಲ್ಲಿ ಏನೇ ಡೆವಲಪ್ಮೆಂಟ್ ಆಗಿದೆ?
ಹಾಂ, ಡೆವಲಪ್ಮೆಂಟ್ ಆಗಿದೆ, ಮೋದಿ ನೋಡಿ ಓಟ್ ಹಾಕೋದು.
ಮೋದಿ ಓಟ್ ಹಾಕೋದು. ನಿಮ್ಗೆ ಡೆವಲಪ್ಮೆಂಟ್ ಬೇಡ ಇದೆ ಉತ್ತರ ಕನ್ನಡಗೆ?
ಹಾಂ, ಉತ್ತರ ಕನ್ನಡ ಡೆವಲಪ್ಮೆಂಟ್ ಅಂದರೆ ಏನು, ನಮ್ಮ ಮೋದಿ ಓಟ ನೋಡಿ ಓಟ್ ಹಾಕೋದು.
ಮೋದಿ ಮುಖ ಓಟ್ ಮಾಡೋದು. ನಿಮಗೆ ಯಾರು ಬರ್ಬೇಕು ಅನ್ಸುತ್ತೆ ಸರ್?
ನಮಗೆ BJPನೇ ಬರಬೇಕು.
ಯಾಕೆ BJPನೇ ಯಾಕೆ ಅಂತ?
BJP ನಮ್ಮ ಪಕ್ಷ ರೀ, ಒಳ್ಳೆ ಪಕ್ಷ, ಒಳ್ಳೆ ಕೆಲಸ ಮಾಡ್ತಾರೆ, ಒಳ್ಳೆ ಕಾರ್ಯಕರ್ತ ಇದ್ದಾರೆ. ನಮ್ಮ ಮೋದಿ ಅಂತ ಮನುಷ್ಯ ಮತ್ತು ನಮಗೆ ಸಿಗುವನೇ ಇಲ್ಲ.
ಸರ್, ಅನಂತಕುಮಾರ್ ಹೆಗಡೆ ಇದಕ್ಕೂ ಮುಂಚೆ 6 ಬಾರಿ MP ಆಗಿರೋ ಕ್ಷೇತ್ರದಲ್ಲಿ ಏನೇ ಡೆವಲಪ್ಮೆಂಟ್ ಮಾಡಿದ್ದಾರೆ?
ಮಾಡಿದ್ದಾರೆ ಬಿಡಿ, ಅವ್ರು ಸ್ವಲ್ಪ ಮಾಡಿದ್ದಾರೆ. ಅವ್ರು ನೋಡಿ ಪಕ್ಷ ಒಳಗಿರುತ್ತೆ, ದೊಡ್ಡ ದೊಡ್ಡ ಲೀಡರ್ ಅವರು, ಅವ್ರಿಗೆ ಯಾರು ಬೇಕು ಅವ್ರು ನಿಂದಿರ್ತಾರೆ, ಅವ್ರು ಕೊಡ್ತಾರೆ.
ಯಾರು ಬರಬೇಕು ಅನ್ಸುತ್ತೆ ನಿಮಗೆ?
ಬರಬೇಕು ಮೋದಿನೇ ರೀ.
ಮೋದಿನೇ ಬರಬೇಕು.
ನಮಗೆ ದೇಶ ಫಸ್ಟು, ದೇಶ ಉಳಿಬೇಕಂದ್ರೆ ಮೋದಿನೇ ಬರಬೇಕು. ಅವ್ರು ಸ್ವಲ್ಪ ಡೆವಲಪ್ಮೆಂಟ್ ಆಗಲಿ, ಈ 10 ವರ್ಷದಲ್ಲಿ ನೀವು ಡೆವಲಪ್ಮೆಂಟ್ ಎಲ್ಲ ನೋಡಿರ್ತೀರ, ತುಂಬ ಡೆವಲಪ್ ಆಗಿದೆ. ಆಮೇಲೆ GDP ಆಗಲಿ, ನಮ್ಮ ಗ್ರೋತ್ ಆಗಲಿ ಥರ್ಡ್ ಸ್ಟೇಜಿಗೆ ಬಂದಿದೆ. ಸೊ ಅವ್ರು ಬಂದ್ರೇ ನಮಗೆ ಡೆವಲಪ್ಮೆಂಟ್ ಆಗಲಿ, ಎಂಪ್ಲಾಯ್ಮೆಂಟಲ್ಲಿ ಎಲ್ಲರಿಗೂ ಸಿಗತ್ತೆ.
ಸರ್, ಅದಕ್ಕೂ ಇದು ಅನಂತಕುಮಾರ್ ಹೆಗಡೆ ಅವರು 6 ಬಾರಿ MP ಕ್ಷೇತ್ರದಲ್ಲಿ ಏನೇ ಡೆವಲಪ್ಮೆಂಟ್ ಆಗಿದೆ?
ಅವರು ಮಾಡಿರೋದು ಈ ಕ್ಷೇತ್ರಕ್ಕೇನೂ ಇಲ್ಲ. ಡೆವಲಪ್ಮೆಂಟ್ ಮಾಡ್ಬೋದಿತ್ತು, ಬಟ್ ಅವರು ಹೆಲ್ತ್ ಇಶ್ಯೂಸ್ ಆಗಲಿ ಏನಾದರೂ ಆಗಿರಬೇಕು. ಸೊ ಅದರಿಂದ ಅವ್ರು ಹಿಂದೆ ಉಳಿದಿದ್ದಾರೆ. ಸೊ ಇವಾಗ ಹೊಸ ಡಿಸಿಷನ್ ತೊಗೊಂಡು ಕಾಗೇರಿ ಅವ್ರಿಗೆ ಸೀಟ್ ಕೊಟ್ಟಿದ್ದಾರೆ. ಅವ್ರು ಮುಂದಾಗಿ ಏನಾದರೂ ಡೆವಲಪ್ಮೆಂಟ್ ಆಗಲಿ, ಡೆವಲಪ್ಮೆಂಟ್ರಲ್ಲಿ ನಮ್ಮದು ಎಮರ್ಜೆನ್ಸಿ ಹಾಸ್ಪಿಟಲ್ ಇಲ್ಲ ಉತ್ತರ ಕನ್ನಡಕ್ಕೆ, ಅದೊಂದು ಸಿಕ್ಕಿದ್ರೆ ಒಳ್ಳೇದಾಗುತ್ತೆ. ಸೊ ಅದರಿಂದ ಕಾಗೇರಿ ಅವರು ಬಂದರೆ ಒಳ್ಳೇದು.
ಅಲ್ಲ, ನಿಮ್ಗೆ ಅನ್ಸುತ್ತೆ ಯಾರೋ ಬಂದ್ರೆ ಪಕ್ಷ ಬೇಡ, ಯಾರು ಬರ್ಬೋದು ಅಂತ ನಿಮ್ಮ ಮೈಂಡಲ್ಲಿ ಇರುತ್ತೆ?
ಯಾರು ಹೇಳಿದ್ರೆ ಅವ್ರ ಪಕ್ಷದ ಇದ್ರ ಮುಖಾಂತರ ಗೊತ್ತಾಗ್ತೈತಲ್ರಿ. ಮತ್ತೆ
ಪಕ್ಷ ಬಗ್ಗೆ ಮಾತಾಡೋದು ಬೇಡ ಅಂತೀರಾ? ಸರ್, ಡೆವಲಪ್ಮೆಂಟ್ ಏನು ಬೇಕು ಈ ಒಂದು ಉತ್ತರ ಕನ್ನಡಕ್ಕೆ?
ಉತ್ತರ ಕರ್ನಾಟಕ ಮಂದಿ ಕೆಲಸ ಬೇಕ್ರಿ ಭಾಳ ಮಂದಿಗೆ. ಅಂದ್ರೆ ಕೆಲಸ ಇಲ್ಲದೆ ಎಷ್ಟೋ ಮಂದಿ ತಿರ್ಗಾಡಕತ್ತಾರ, ಅವ್ರಿಗೆಲ್ಲ ಕೆಲಸ ಬೇಕು ಅಷ್ಟೇ.
ಅಷ್ಟೇ, ಬೇರೆ ಏನು ಬೇಡವಾ?
ಮತ್ತೆ ಮೇಡಮ್, ಕೆಲಸ ಇದ್ರೆ ಎಲ್ಲಾರು ಉದ್ಧಾರ ಆಗತ್ತಾರಲ್ರಿ.
ಯಾರು ಬರಬೇಕು ಅನ್ಸುತ್ತೆ ನಿಮ್ಗೆ ಈ ಭಾಗದಲ್ಲಿ?
ನಾವು ಕಾಂಗ್ರೆಸ್ ಇದೆ.
ಕಾಂಗ್ರೆಸ್. ಯಾಕೆ?
ಹಾಂ, ನಾವು ಮೊದಲಿನ ಕಾಂಗ್ರೆಸ್ ಆಗ್ತಾವೆ, ಕಾಂಗ್ರೆಸ್ಸೇ ಬರ್ಬೇಕಂತ.
ಯಾಕೆ? ಅಲ್ಲ, ಏನು ಡೆವಲಪ್ಮೆಂಟ್ ಆಗಿದೆ ನಿಮ್ಮ ಕಾಂಗ್ರೆಸ್ ಕಡೆಯಿಂದ? ಏನು ನಿರೀಕ್ಷೆ?
ಡೆವಲಪ್ಮೆಂಟ್ ಎಲ್ಲ ನಮ್ಗೆ ಮಾಡಿದ್ರಲ್ಲ ಅವರು.
ಏನೇನು ಬಂದಿದೆ ಅನುಕೂಲಗಳು ಇಲ್ಲಿವರೆಗೂ?
ಅನುಕೂಲ ಅಂದರೆ ನಮಗೆಲ್ಲ ಮನೆ ಕೆಲಸ ಗಿಲ್ಸ ಇತ್ತು, ಸ್ವಲ್ಪ ಮಾಡಿಕೊಟ್ಟಿದ್ದಾರೆ.
ಅದಕ್ಕೆ ಅವ್ರು ಬರ್ಬೇಕಂತ ನಾವು.
ಅದಕ್ಕೆ ಕಾಂಗ್ರೆಸ್ ಬರಬೇಕು ಸರ್. ಕಾಂಗ್ರೆಸ್ ಕಂದ ಅಂಜಲಿ ನಿಂಬಾಳ್ಕರ್ ಅಂತ ಸರಿ, ಅಂಜಲಿ ನಿಂಬಾಳ್ಕರ್ ಅಂತ ಹೇಳ್ಬಿಟ್ಟು.
ಅಂಜಲಿ.
ಈಗ ಅವ್ರು ನಿಮ್ಮ MP candidate, ಅವ್ರು ಗೆಲ್ಲಬಹುದು ಅನ್ಸುತ್ತಾ?
ಹೇಳ್ಬೋದು, ನೋಡ್ಬೇಕು.
ಸರ್, ಅನಂತ್ ಕುಮಾರ್ ಹೆಗಡೆ ಅವರು ಇದಕ್ಕೂ ಮುಂಚೆ 6 ಬಾರಿ MP ಆಗಿದ್ರು. ಏನು ಡೆವಲಪ್ಮೆಂಟ್ ಆಗಿದೆ ಈ ಭಾಗದಲ್ಲಿ?
ಅವ್ರೇನು ನಮ್ಮದೇ ಏನಿಲ್ಲ.
ಅಷ್ಟೊಂದು ಇಲ್ಲ.
ಕಾಂಗ್ರೆಸ್ಗೆ ಹಾಕ್ತೀವಿ.
ಕಾಂಗ್ರೆಸ್ ಯಾಕೆ ಸರ್?
ಇಲ್ಲ, ನಾವು ಮೊದಲಿಂದ ಕಾಂಗ್ರೆಸ್.
ಅಲ್ಲ, ಡೆವಲಪ್ಮೆಂಟ್ ಏನೇನು ಮಾಡಿದ್ದಾರೆ?
ಡೆವಲಪ್ಮೆಂಟ್ ಮಾಡಿದ್ದಾರೆ, ಮಾಡಿದ್ದಾರೆ, ದೇಶಪಾಂಡೆ ಅವ್ರು ಮಾಡಿದ್ದಾರೆ ಕಾಂಗ್ರೆಸ್.
ಏನಿದೆ? ಸರ್, ಈಗ ಕಾಂಗ್ರೆಸ್ ಅಭ್ಯರ್ಥಿ ಬಂದು ಅಂಜಲಿ ನಿಂಬಾಳ್ಕರ್ ಅಂತ ಹೇಳ್ಬಿಟ್ಟು.
ಹಾ, ಅವರು ಚೆನ್ನಾಗಿದ್ದಾರೆ, ಮಾಡ್ತಾರೆ, ಕೆಲಸ ಮಾಡ್ತಾರೆ.
ಎಲ್ಲ ಮಾಡಿದ್ದಾರೆ ಡೆವಲಪ್ಮೆಂಟ್?
ಮಾಡ್ತಾರೆ, ಮಾಡ್ತಾರೆ, ಕೆಲಸ ಮಾಡ್ತಾರೆ.
ಬಂದ್ರೆ ಡೆವಲಪ್ಮೆಂಟ್ ಆಗೋದೇ ಭಾಗದಲ್ಲಿ?
ಹಾಗೆ ಆಗತ್ತೆ, ಹಾಗೆ ಆಗತ್ತೆ.
ಸರ್, ಕಾಂಗ್ರೆಸ್ಗೆ ಐದು ಗ್ಯಾರಂಟಿಗಳು ಕೊಟ್ಟಿದ್ರು, ಎಲ್ಲ ಯೂಸ್ ಆಗ್ತಾ ಇತ್ತ?
ಆಗ್ತಾ ಇದೆ, ಆಗ್ತಾ ಇದೆ.
ಅಲ್ಲ, ಕೆಲವೊಂದಿಷ್ಟು ಜನ ಅದೆಲ್ಲ ಸುಮ್ಮನೆ ಬೋಗಸ್ ಅಂತಾರೆ.
ಇಲ್ಲ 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 ಇಲ್ಲ, ಆಗತ್ತೆ, ಹಾಗೆ ಆಗಿದೆ.
ಡೆವಲಪ್ಮೆಂಟ್ ಆಗುತ್ತೆ.
ಆಗಿದೆ, ಆಗಿದೆ. ಕಾಂಗ್ರೆಸ್ ಬಂದ್ರೆ ಒಳ್ಳೇದು.